ಸ್ನೇಹಿತರೆ, ಇವತ್ತು ನಾವು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ಬಾಗೂರು ಹೋಬಳಿಯಲ್ಲಿರುವಂಥ ದ್ಯಾವನೂರು ದ್ಯಾವನೂರು ಗ್ರಾಮದ ಪಕ್ಕದಲ್ಲಿರುವಂಥ ಬಾಗೂರು ಕೆರೆಯಲ್ಲಿದ್ದೀವಿ ನಾವು. ಕೆರೆಯಲ್ಲಿ ವಿಶೇಷತೆ ಏನಂತ ಅಂದರೆ, ನಮ್ಮ ಪೂರ್ವಜನರ ಕುರುಹುಗಳನ್ನ ಉಳ್ ನಾವು ಹುಡುಕುತ್ತಾ ಬಂದಾಗ ನಮಗೆ ಇಲ್ಲೊಂದು ಸಿಕ್ಕಿದಂಥದ್ದೇ ಕಲ್ಲು. ಏನು ಈ ಕಲ್ಲು ತೋರಿಸ್ಕೊಬಿಟ್ಟು ಏನು ನಮ್ಮ ಪೂರ್ವಜನರು ಏನೋ ಮಾತಾಡ್ತಾ ಇದ್ದಾರೆ ಅಂತ ಅನ್ಬೋದು. ಆದರೆ ಈ ಒಂದು ಕಲ್ಲೇ ನಮ್ಮ ಪೂರ್ವಜನರ ಕುರುಹಾಗಿ ಇವತ್ತು ನಾವು ನೋಡ್ಬೋದು. ಇದನ್ನ ನಿಸಿರು ಕಲ್ಲು ಅಂತಾರೆ. ಇಲ್ಲಿಯ ಗ್ರಾಮ್ಯ ಭಾಷೆಯಲ್ಲಿ ನೆಟ್ಕಲ್ಲು ಅಂತ ಹೇಳುವಂಥದ್ದು. ಈ ವಿಶೇಷ ಏನಂತಂದರೆ, ನಮ್ಮ ಇವತ್ತು ನಾವು ಏನು ನೋಡ್ತಾ ಇದ್ದೀವಿ, ಸ್ಮಶಾನಗಳ ಗೋರಿಗಳು ನೋಡ್ತೀವಲ್ಲ, ಆ ಗೋರಿಗಳ ಪ್ರತಿರೂಪಣೆ ಮೂಲ ಇದು. ಇವತ್ತು ನಾವು ಏನು ಶಿಲಾಯುಗದ ಮಾನವರು, ಆದಿಮಾನವರು, ಏನು ನವಶಿಲಾಯುಗದ ಮತ್ತು ತಾಮ್ರಶಿಲಾಯುಗ, ಹಳೆ ಶಿಲಾಯುಗ, ಏನು ಆದಿಮಾನವರುಗಳೇನಿದ್ರು ಅವರುಗಳು ಸತ್ತಂಥ ಸಮಯದಲ್ಲಿ ಅವರು ಮಣ್ಣು ಮಾಡಿದಂಥ ಜಾಗದಲ್ಲಿ ಈ ಥರ ಕಲ್ಲುಗಳನ್ನು ನೆಡ್ತಾ ಇದ್ದಂಥದ್ದು. ಇದು ನಿಸಿರು ಕಲ್ಲುಗಳು ಅಂತವೆ. ಮತ್ತಿನ್ನೊಂದು ರೀತಿ ಮಾಡ್ತಾಯಿದ್ರು, ಅದನ್ನ ಪಿಟ್ ಆಕಾರದಲ್ಲಿ. ಪಿಟ್ ಅಂತಂದರೆ ಈಗ ನಾವು ಗೋರಿಗಳು ಕಟ್ತೀವಲ್ಲ, ಅದೇ ರೀತಿ ಗೋರಿಗಳು ಕಟ್ಬಿಟ್ಟು ಸುತ್ತಲೂ ಕಲ್ಲುಗಳನ್ನ ನೆಡೋಂಥದ್ದು. ಅವನ ಏನು ಶ್ರಮ ಮತ್ತು ಅವನ ಘನತೆಗೆ ತಕ್ಕಂತೆ ಆ ಕಲ್ಲುಗಳನ್ನ ನಿರ್ಮಾಣ ಮಾಡ್ತಾಯಿದ್ರು. ಈ ಕಲ್ಲುಗಳು ನಾವು ನೋಡ್ತಾ ಇದ್ದೀವಿ. ಏನು ಅಂತಂದರೆ ಈ ನಿಸಿರು ಕಲ್ಲುಗಳು ಅಂತ ಹೇಳೋಂಥದ್ದು ಎಷ್ಟೋ ಜನ ಎಷ್ಟೋ ಗ್ರಾಮಗಳಲ್ಲಿ ಈ ಕಲ್ಲುಗಳು ಪತ್ತೆಯಾಗಿದ್ದಾವೆ. ಇದನ್ನ ಕೆಲವೊಂದು ಕೆಲವೊಂದು ಕಡೆ ಕೆಲವೊಂದು ಪದಗಳು ಹೇಳ್ತಾರೆ. ಈ ಪಿಟ್ಟುಗಳನ್ನ ಕೆಲವೊಂದು ಕಡೆ ಪಾಂಡವರ ಗುಹೆಗಳು ಅಂತ ಹೇಳ್ತೀವಿ. ಈ ಈ ರೀತಿ ಗ್ರಾಮಾಂತರ ಪ್ರದೇಶದಲ್ಲಿ ಮಾತನಾಡುವಂಥದ್ದು ನಾವು ನೋಡ್ಬೋದು. ಆದರೆ ಈ ನಿಸಿರು ಕಲ್ಲು ಜೊತೆಗೆ ಈ ಒಂದು ವಿಶೇಷ ಏನಂತ ಅಂದರೆ, ಈ ಒಂದು ಕೆರೆ ಏನು ಬಾಗೂರು ಕೆರೆ ಇದೆಯಲ್ಲ, ಈ ಕೆರೆ ನಿರ್ಮಾಣ ಮಾಡಿರೋದೇ ಈ ನಿಸಿರು ಕಲ್ಲು. ಏನು ನೆಟ್ಕಲ್ಲು ಗ್ರಾಮ್ಯದಲ್ಲಿ ಇಲ್ಲಿ ಸ್ಥಳೀಯರು ಹೇಳೋಂಥ ನೆಟ್ಕಲ್ಲು ಅಂತ ಇದೆಯಲ್ಲ, ಈ ಒಂದು ಭಾಷೆ ನೆಟ್ಕಲ್ಲು ಇದ್ರ ಇದ್ರ ಮೇಲೆ ಈ ಕೆರೆನ ನಿರ್ಮಾಣ ಮಾಡಿರೋಂಥದ್ದು. ಏನಂತಂದರೆ ಹೇಗೆ ಅಂದರೆ, ಈ ಕೆರೆ ಇದೆಯಲ್ಲ, ಈ ಕೆರೆ ನೀರು ಭರ್ತಿ ಆದಮೇಲೆ ಈ ಕಲ್ಲಿನ ಮೇಲೆ ಒಂದು ತಟ್ಟೆ ತೇಲು ಹೋದರೆ, ಅಂದರೆ ಫುಲ್ ಮುಚ್ಚೋದ್ರೆ ಈ ಕಲ್ಲು, ಈ ಕೆರೆ ತುಂಬಿದೆ ಅನ್ನೋದು ಇಲ್ಲಿಯ ಸ್ಥಳೀಯರ ವಾದ ಮತ್ತು ಅದೇ ರೀತಿ ಇರೋಂಥದ್ದು, ಇದೆ ಅದೇ ರೀತಿ ನಿರ್ಮಾಣ ಆಗಿರೋದನ್ನು ಸಹ ನಾವು ನೋಡ್ಬೋದು. ಈ ಒಂದು ಕೆರೆ ಈ ನಿಸರು ಕಲ್ಲು ಇದೆಯಲ್ಲ, ಇಲ್ಲಿ ನೋಡ್ತಾ ಇದೀವಲ್ಲ, ಈ ಸುತ್ತಲೂ ಸಹ ಇನ್ನೊಂದು ಈ ಕಡೆ ಹಿಂದ್ಗಡೆ ಒಂದು ಕಲ್ಲು ನೋಡ್ಬೋದು. ಜೊತೆಗೆ ಈ ಜಾಗದಲ್ಲಿ ನೋಡಿ, ಇಲ್ಲೊಂದು ಮತ್ತು ಇಲ್ಲೊಂದು ಮತ್ತು ಇಲ್ಲೊಂದು ಇಲ್ಲೊಂದು ಇಲ್ಲಿ ಒಂದು ವೃತ್ತಾಕಾರದ ಪಿಟ್ಟಾಕಾರದಲ್ಲಿ ಒಂದು ಸಹ ಗೋರಿನೂ ಸಹ ನಿರ್ಮಾಣ ಆಗಿರೋದಂತೂ ಸಹ ನಾವು ನೋಡ್ಬೋದು. ಆದ್ದರಿಂದ ಈ ಒಂದು ಜಾಗದಲ್ಲೂ ಸಹ ಆದಿಮಾನವರು ಶಿಲಾಯುಗದ ನಮ್ಮ ಪೂರ್ವಜನರ ವಾಸಸ್ಥಳ ಮತ್ತು ಇಲ್ಲಿದ್ದರು ಅನ್ನೋದಕ್ಕೆ ಸಹ ತುಂಬ ಕುರುಹುಗಳಾಗಿ ನೋಡ್ಬೋದು. ನೋಡಿ, ಇದು ಪಿಟ್ಟು, ನಾನು ಹೇಳಿದ್ನಲ್ಲ ಇನ್ನೊಂದು ನಿಸರು ಕಲ್ಲು ಮತ್ತು ಪಿಟ್ಟು ಅಂದಿಲ್ಲ ನೋಡಿ, ಇವುಗಳು ಕಲ್ಲುಗಳು. ಇವು ಈ ಕಲ್ಲುಗಳನ್ನ ಸುತ್ತಲೂ ಜೋಡಿಸಿದ್ದಾರೆ ಇಲ್ಲಿ. ಇಲ್ಲಿ ನೋಡಿ, ಅಲ್ಲೊಂದಿದೆ. ಈ ಥರ ವೃತ್ತಾಕಾರದಲ್ಲಿ ಇದ್ದು ಎಲ್ಲ ಕೆರೆ ನೀರೆಲ್ಲ ಮುಚ್ಚೋಗಿದ್ದಾವೆ ಇಲ್ಲಿ. ಮತ್ತು ಮಣ್ಣು ತೆಗ್ದು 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 ಅದೆಲ್ಲ ನಾಶ ಆಯ್ತಾ ಇದ್ದಾವೆ. ಇನ್ನು ನಾವು ನೋಡ್ಬೋದು. ಅಷ್ಟೇ ಅಲ್ಲದೆ ಈ ಒಂದು ನಮ್ಮ ದ್ಯಾವನೂರು ಗ್ರಾಮದಲ್ಲಿ ಶಿಲಾಯುಗದ ಇಲ್ಲಿದ್ದರು ಅನ್ನೋದಕ್ಕೋಸ್ಕರ ಶಿಲಾಯುಗದ ಕೈ ಕೊಡ್ಲಿ ಸಹ ಪತ್ತೆಯಾಗಿದ್ದಾವೆ. ಇದನ್ನ ಚೌಡೇಶ್ವರಿ ಅಂತ ಸಹ ಇಲ್ಲಿ ಗ್ರಾಮದಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಅದನ್ನ ಆ ಕೈ ಕೊಡ್ಲಿಗಳನ್ನ ನಾವು ನೋಡಬಹುದು. ಇಂತಹ ಕಲ್ಲುಗಳು ನಿಮ್ಮ ಊರಲ್ಲೂ ಸಹ, ನಿಮ್ಮ ತೋಟದಲ್ಲಿರಬಹುದು, ನಿಮ್ಮ ಕೆರೆಗಳಲ್ಲಿರಬಹುದು, ನಿಮ್ಮ ಬಾ ಊರಿನ ಸುತ್ತಮುತ್ತ ಸಹ ಕಂಡು ಬರುತ್ತವೆ. ಅದನ್ನು ಸಹ ಉಲ್ಲೇಖ ಉಲ್ಲೇಖನ ಮಾಡಿ. ಜೊತೆಗೆ ನಿಮ್ಮೂರಲ್ಲೂ ಸಹ ಇತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನಗೆ.